ಜಿಲ್ಲೆ ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ನೈಕಲ್ ಸಮೀಪ ಇರ್ತಕ್ಕಂಥ ಈ ಕರ್ಣಿ ಗ್ರಾಮದಲ್ಲಿ ಸುಮಾರು ಅರ್ಧ ಗ್ರಾಮಿಗೆ ಏಳು ಎಂಟು ತಿಂಗಳಿಂದ ಸುಮಾರು ಎಂಟೊಂಬತ್ತು ತಿಂಗಳಿಂದ ನೀರು ಸರಬರಾಜು ಆಗದೆ ದಿನನಿತ್ಯ ಕೂಲಿ ಕಾರ್ಮಿಕರ ಕಾರ್ಮಿಕರು ಏನದ ಹೊಲಕ್ಕೆ ಹೋಗ್ಬೇಕು ಬರ್ಬೇಕಂದ್ರೆ ನೀರಿಗೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ಯದ. ಈ ಟ್ಯಾಂಕ್ ಕಟ್ಟಿ ಸುಮಾರು ವರ್ಷಗಳಾಗ್ಯದ, ಪಾಚ್ ಕಟ್ಟಿ ಹೋಗ್ಯದ. ಇದು ಜೆ ಜೆ ಎಮ್ ಮಾಡೋ ಹೊತ್ತಿಗೆ ಅದೇ ಜೆ ಜೆ ಎಮ್ ಕಲರ್ ಹೆಚ್ಚಿಗೆಸಿ ಕೈ ತೊಳ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ತಕ್ಷಣ ಬಂದು ಕೇಸಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಂದು ಇದೆಲ್ಲ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ನಾಳೆಗೆ ಇದು ಟ್ಯಾಂಕ್ ಕೂಡ ತೊಳೆದಿಲ್ಲ, ಪಾಚ್ ಕಟ್ಟಿ ಹೋಗ್ಯದ. ಯಾವ ಟೈಮ್ನಾಗ ಅದ ರೋಗ ರುಜಿನ ಬಂದು ಬಡವ್ರಿಗೆ ಏನಾದ್ರೂ ಆದ್ರೆ ಅದಕ್ಕೆ ನೇರ ಸಂಬಂಧಪಟ್ಟ ಅಧಿಕಾರಿನೇ ನಿರ್ವಹಣೆ ಮಾಡಬೇಕು. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವರು ತಕ್ಷಣ ಈ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಪರಿಹಾರ ಮಾಡತಕ್ಕಂಥ ಕೆಲಸ ಮಾಡ್ಬೇಕು. ಇನ್ನೂ ಬ್ಯಾಸಿಗೆನೇ ಚಾಲುವಾಗಿಲ್ಲ, ಚಳಿಗಾಲದಲ್ಲೇ ನೀರಿಗೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ಯದ. ಮತ್ತು ಊರಲ್ಲೆಲ್ಲ ಸ್ವಚ್ಛ ಸೊಳ್ಳೆಗಳ ಹಾವಳಿ ಜಾಸ್ತಿ ಆಗ್ಯದ. ಕೂಲಿ ಕಾರ್ಮಿಕರು ಗಾ ಹೊಲಕ್ಕೆ ರೈತರು ದುಡ್ದು ಬಂದು ಮನೆಗೆ ಕುಂದ್ರಬೇಕಂದ್ರೆ ಸಂಜೆ ಆದ ತಕ್ಷಣ ಏನಾಗ್ತದ, ಸೊಳ್ಳೆಗಳ ಹಾವಳಿ ಚಾಲು ಆಗ್ತದ. ತಕ್ಷಣ ಬ್ಲೀಚಿಂಗ್ ಪೌಡರ್ ಹೊಡೆದು ಫಾಗಿಂಗ್ ಮಾಡ್ಕೇಸಿ ರೋಗ ರುಜಿನ ಬರ್ತಾ ಬರ್ಲಾರ್ದಂಗೆ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡ್ಬೇಕು. ಇಲ್ಲದ್ರೆ ಯಾದಗಿರಿ ಟು ಶಾಪುರ ಹೋಗ್ತಕ್ಕಂಥ ಇಬ್ರಾಂಪುರ ಕ್ರಾಸಿಗೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಎಂಟೊಂಬತ್ತು ತಿಂಗಳಿಂದ ಆಯ್ತು ಸರ್, ನೀರೇ ಇಲ್ಲ, ಕುಡಿಯೋಕೆ ನೀರಿಲ್ಲ, ಟಾಕಿ ಕ್ಲೀನ್ ಇಲ್ಲ, ಫುಲ್ಲು ಗಲೀಜು. ಕುಡಿದು ಕುಡಿದು ದಣು ಬಂದ್ ಹಾಸ್ಪಿಟ್ಲಿಗೆ ಹೋಗಿ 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 ಸಾಕಾಗ್ಯದ. ಕೆಲ್ಸಕ್ಕೆ ಹೋಗಕ್ಕೂ ಕೆಲಸ ಇಲ್ಲಿಂದ ಜಿ ಪಿ ಎಸ್ ಕೊಟ್ಟು ಅಲ್ಲಿ ಬರಲ್ಲ, ಯಾವ್ದಕ್ಕೇನು ಯೂಸೇ ಇಲ್ಲ. ಫಸ್ಟ್ ನೀವು ಬಂದ್ ಗೇಸಿಂದ ಇಲ್ಲಿ ಅದನ್ನೇನದ ವ್ಯವಸ್ಥೆ ನಮ್ಗೆ ಮಾಡಿಕೊಟ್ಬಿಡ್ರಿ.
ಏನು ನೀರು ವ್ಯವಸ್ಥೆ ಮಾಡ್ಬೇಕು?
ನೀರು ವ್ಯವಸ್ಥೆ ಮಾಡಿಕೊಡ್ರಿ ಫಸ್ಟ್. ನೀರು ವ್ಯವಸ್ಥೆ ನೀರು ವ್ಯವಸ್ಥೆ ಮತ್ತೆ ಅಲ್ಲಿ ಲೇಡೀಸ್ಗೆ ಹೋಗಕ ಮತ್ತು ಟಾಯ್ಲೆಟ್ ವ್ಯವಸ್ಥೆ ಫುಲ್ಲು ಎಲ್ಲ ಸೊಳ್ಳೆಗಳ ವ್ಯವಸ್ಥೆ ಫುಲ್ಲು ಗಲೀಜ್ ಅಂದ್ರೆ ಗಲೀಜ್, ಎಲ್ಲಿ ಬಂತ ಅಲ್ಲೇ ರೋಡ್ ರೋಡ್ ಗಲೀಜು, ರೋಡ್ ಹೊಡೆದಾಕ್ಯಾರ ಫುಲ್ಲು, ಎಲ್ಲ ರೋಡ್ಗಳು ಸತ್ಯನಾಶ ಮಾಡಿ ಇಟ್ಬಿಟ್ರ.
ನಿಮ್ಮ ಹೆಸರು ರೀ?
ರುದ್ರಪ್ಪ ಸರ್. ರೋಡ್ ಮಾಡ್ಬೇಕು ಇಮ್ಮಿಡಿಯೇಟ್ಲಾಗಿ.
Okay sir.
Yadgir ಜಿಲ್ಲೆಯ ಶಹಾಪುರ ತಾಲೂಕಿನ ಕರಣಿಗಿ ಗ್ರಾಮದ ಕುಡಿಯುವ ನೀರಿನ ಟ್ಯಾಂಕ್ ಆಲ್ರೆಡಿ ಶಿಥಿಲಗೊಂಡಿದೆ. ಭಯ ಅದಲ್ಲಿ ಅದರ ಮೇಲೆ ಏರಿ ಸ್ವಚ್ಛ ಮಾಡಬೇಕಂದ್ರೂ ಕೂಡ ಅದು ಮೆಟ್ಲುಗಳು ಸರಿಯಾಗಿಲ್ಲ. ಇದರ ಬಗ್ಗೆ ಆಲ್ರೆಡಿ ನಾವು ಅಧಿಕಾರಿಗಳಿಗೆ ಹೇಳಿದ್ದೇವೆ, ಆದ್ರೂ ಅದರ ಬಗ್ಗೆ ಯಾರು ಊಹೆ ಮಾಡದೆ ಅದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಕುಡಿಯುವ ನೀರು ಆಲ್ರೆಡಿ ಸ್ವಚ್ಛ ಮಾಡ್ಬೇಕಂದ್ರೂ ಅದರಲ್ಲಿ ಸ್ವಚ್ಛ ಮಾಡೋಕೆ ಆಗದಿರೋಂಥ ಸ್ಥಿತಿಯಲ್ಲಿದ್ದಾರೆ. ಮತ್ತು ಇದೇ ರೀತಿಯಾಗಿ ಊರಲ್ಲಿ ನೀರು ಕೊಳಾಯಲ್ಲಿ ಸರಿಯಾಗಿ ಬರ್ತಾ ಇಲ್ಲ. ಅದ್ರ ಬಗ್ಗೆನೂ ಅಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ, ಅದರ ನಿರ್ಲಕ್ಷ್ಯ ಮಾಡಿದ್ದಾರೆ. ದಯವಿಟ್ಟು ಇದರ ಬಗ್ಗೆ ಮಾಡದಿದ್ದರೆ ಇದರ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕು.
ಇವಾಗ ಇದು ಏನು ಮಾಡ್ಬೇಕು? ಇದಕ್ಕೆ ಸ್ವಚ್ಛತೆ ಮಾಡ್ಬೇಕು.
ಹಾ, ಸ್ವಚ್ಛತೆ ಮಾಡಬೇಕು.
ಸ್ವಚ್ಛತೆ ಇನ್ನ ಏನು ಮಾಡಿಲ್ಲ?
ಇನ್ನ ಏನು ಮಾಡಿಲ್ಲ.
ಎಷ್ಟು ದಿನ ಆಯ್ತು?
ಇದು ಸುಮಾರು ಹದಿನೆಂಟು ವರ್ಷಗಳಿಂದನೂ ಅದೇ ರೀತಿಯಲ್ಲಿ ಇದೆ.
ಹ್ಮ್ ಕಟ್ಟಿದ ಮೇಲಿಂದ ಏನೋ
ಕಟ್ಟಿದ
ಏನ್ರಿ ಊರಾಗ ಎಲ್ಲಷ್ಟು ನಮಗೆ ಭಾಳ ತೊಂದ್ರೆ ಅದ. ಕೂಲಿಗೆ ಹೋದ್ರ ನಾವು ಇಲ್ಲಿ ನೀರಿಗೆ ಹೋದ್ರ ನೀರು ಬಿಡೋದಿಲ್ಲ, ಹುಡುಗರು ಜಗಳಾಡಿ ಬರ್ತಾವ, ಬೈತಾರ ಮಂದಿ. ನಾವ್ ಅಲ್ಲಿ ಕೂಲಿಗೆ ಹೋಗಟ್ಟಿಗೆ ಅಂತ್ರ ಅಲ್ಲಿ ಅಂತ್ರ ಇದಾಗಿ ಬಿಡ್ತದ. ಹೋಗಷ್ಟೇ ಏ ನಿಮ್ಮದು ಬೀಚ್ ಇಲ್ಲ ಹೋಗ್ರಿ ಹಿಂದಕ್ಕೆ ಅಂತ ಅಂದ್ಬಿಡ್ತಾರ. ಭಾಳ ತೊಂದ್ರೆ ಅದ. ಟಾಕಿ ಹಾಸಿಲ್ಲ ಏನಿಲ್ಲ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಇದು ಮಾಡ್ಯಾರ. ನಮ್ಗೆ ಭಾಳ ತೊಂದ್ರೆ ಅದ ನೋಡ್ರಿ. ಸಣ್ಣ ರೂಮಿಗೆ ಅದಕ್ಕೆ ಭಾಳ ತೊಂದ್ರೆ ಅದ.
ನೀರು ಬರೋದಿಲ್ಲ.
ದವಾಖಾನಿಗೆ ಹೋಗ್ತೀವಿ, ನೀರು ಬರೋದಿಲ್ರಿ ಏನು. ಬರೇ ಟಾಕಿ ತೊಳಂಗಿಲ್ಲ. ಮೂರ್ ದಿನಕ್ಕೊಮ್ಮೆ ದವಾಖಾನಿ ದವಾಖಾನಿ ಒಟ್ಟಿಗೆ ಒಂದು ಸಿಕ್ಕರ ಒಂದು ಸಿಗಂಗಿಲ್ರಿ ನಮಗೆ.
ಭಾಳ ತೊಂದ್ರೆ ಅದ ನೋಡ್ರಿ. ಸಂಡಸ್ಕಾದಾಗ ಸಣ್ಣ ಮಕ್ಳು ಎಲ್ಲಿ ಹೋಗ್ಬೇಕು, ದಿಮ್ಮನಿಸ್ಯಾರ ಎಲ್ಲಿ ಹೋಗ್ಬೇಕು, ಬಾಣ್ತಿಯರ್ ಯಾಕಡೆ ಹೋಗ್ಬೇಕು?
ಹ್ಞೂ.
ಭಾಳ ಇದ ನೋಡ್ ನಮ್ಗೆ, ಭಾಳ ಶಿರಸ ಅದ ನೋಡ್ ನಮಗೂ.
ಇದು ಯಾವ ಊರು ಇದು?
ಕರುಣಿಗ್ರಿ.
ಹಾಂ, ನಿಮ್ಮ ಹೆಸ್ರು?
ಶಾಂತ ಶಾಂತಮ್ಮ ರೀ.
ಊರ ನೀರಾದ್ರಿ ಅದು ಓಣಿಗಿಲ್ರಿ. ನಾವು ಕೆಲ್ಸಕ್ಕೆ ಹೋಗ್ತೀರಿ, ಬರ್ತನ ನೀರು ಹೋತಾವ್ರಿ.
ಹ್ಞೂ.
ಈಗ ಬರೇ ನೀರು ಕುಡ್ದು ಟಾಕಿ ತೊಳ್ದಿಲ್ಲ ಏನಿಲ್ಲ, ಬರೇ ನೀರು ಕುಡ್ದು ಕೇಸಿ ನಮ್ದು ದಣು ಬರಕತ್ತದ್ರಿ.
ಯಾವ
ಹ್ಞೂ, ಯಾವ ಊರು ಇದು?
ಕರಣಗಿರಿ.
ಹ್ಞೂ, ನೀರು ಬರೋದಿಲ್ಲ ಇಲ್ಲಿ?
ಇಲ್ರಿ, ಅರ್ಧ ಓಣಿಗೆ ಬರ್ತಾವ, ಅರ್ಧ ಓಣಿಗೆ ಬರಲ್ಲ ರೀ.
ಹ್ಞೂ, ನಿಮ್ಮ ಹೆಸ್ರು?
ನಿಮ್ಮ ಹೆಸರಮ್ಮ?
ನನ್ನ ಹೆಸ್ರು ನೂರ್ಮಾ ರೀ.